ಲಾಸ್ಟ್ ಇಯರಿಂದ 28.5, 29,000, 30,000 ತನಕ ಕಾಫಿ ರೇಟ್ ಇದೆ. ಈ ವರ್ಷನೂ ಕೂಡ 28.5, 29,000 ಕಾಫಿ ರೇಟ್ ಇದೆ. ಹಾಗಾಗಿ ಕಳ್ತನಗಳು ಜಾಸ್ತಿ ಆಗ್ತಿದಾವೆ. ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಪಲ್ಪರು.
ಯಾವ
ಕಾಫಿ ಪಲ್ಪರ್ನವರು ಕೂಡ ಈಗ ಅನುಮಾನ ಆ ಥರ ಯಾರು ಜನಗಳು ಬಂದರೆ, ಕಾಫಿ ಮೂಟೆ ತಗೊಂಡು ಬಂದರೆ ಅವರು ಕೂಡ ಪಲ್ಪರ್ ಮಾಡ್ಕೊಡೋಕ್ಕಿಂತ ಮುಂಚೆನೂ ಕೂಡ ಈ ಜನ ಏನೋ ಎತ್ತ ಕಾಫಿ ಮಾಡಿದಾರ, ಹೊಸ್ದಾಗಿ ಬಂದಿದಾರ, ಇವ್ರ ಕಾಫಿ ನಾವು ಬಿಡಬೇಕಾ ಅಂತೇಳಿ ಅವ್ರನ್ನೂ ಸ್ವಲ್ಪ ನೋಡ್ಬಿಟ್ಟು ಕಾಫಿ ಬಿಟ್ಕೊಡ್ಬೇಕು ಅಂತೇಳಿ ಕೇಳ್ತಿದ್ದೀವಿ.
ಮತ್ತೆ ಪಲ್ಪರ್ನವ್ರು ಒಂದೊಂದು CC camera ಹಾಸ್ಕೊಳೋದು ಒಳ್ಳೇದು. ನಮಗೂ ಜನಗಳಿಗೂ ಒಂಚೂರು ಕಳ್ತನ ಗಿಳ್ತನ ಆಗಿದೆ, ಯಾರು ಬಂದ್ರು ಯಾರು ಹೋದ್ರು ಅಂತಲೂ ಗೊತ್ತಾಗುತ್ತೆ. ಅದು ಮಾಡೋದು ಒಳ್ಳೇದು ಇವರು ಪಲ್ಪರ್ನವ್ರು. ಭಾರಿ ಕಷ್ಟ ಅಂತ ಬರುತ್ತೆ ಈಗ ರೈತರು ಈ ಸಣ್ಣ ಪುಟ್ಟ ತೋಟ ಮಾಡ್ಕೊಂಡು ಔಷಧಿ ಕುಡಿಯೋ ಪರಿಸ್ಥಿತಿ ಬರುತ್ತೆ. ಕಷ್ಟಪಟ್ಟು ಇಡೀ ವರ್ಷಾನ್ಗಟ್ಲೆ ಕಷ್ಟಪಟ್ಟು ಸಿಗೋದು ಒಂದು ಟೈಮಲ್ಲಿ ಬೆಳೆ, ಆ ಬೆಳೆನೇ ಕಳ್ಕೊಂಡ್ರೆ ಏನು ಉಳಿಯುತ್ತೆ ರೈತರಿಗೆ?
ಜನಗಳಿಗೆ ದುಬಾರಿ, ಲೇಬರ್ ರೇಟ್ ಎಲ್ಲ ದುಬಾರಿ. ಈ ಸರಿ ಎಲ್ಲ ಕಾಫಿ ಕುಯ್ಸಕ್ಕೆಲ್ಲ ಭಾರಿ ದುಡ್ಡೆಲ್ಲ ಕೊಟ್ಟು ಈ ಥರ ಆದರೆ ಭಾರಿ ನಷ್ಟ ಅನುಭವಿಸ್ತಾರೆ ರೇಟ್.
ಅದೇ ಇವಾಗಲೇ 17-18 ಚೀಲ ಕಾಫಿ ಕದ್ದಿದ್ದಾರೆ ಅಂತಂದ್ರೆ 17-18 ಚೀಲದ ಬೆಲೆನೇ ಹೆಚ್ಚು ಕನಿಷ್ಠ ಅಂತ 1 ಲಕ್ಷ ಬರುತ್ತೆ. 1 ಲಕ್ಷ ಕುಯ್ಯಕ್ಕೆ ಒಂದು 10-15 ಸಾವಿರ, ಉದ್ದ ಕೂಡ 1-1.5 ಲಕ್ಷದ ಕಾಫಿ ಕದ್ದಿದ್ದಾರೆ. ಯಾರನ್ನು ಕೇಳಬೇಕು ಈಗ?
ಸಂಜೆ ನನ್ನೆ ಬೆಳಗ್ಗೆಯಿಂದ ಸಂಜೆ 6 ಗಂಟೆವರೆಗೆ ಕುಯ್ದಿರೋದು.
ಹ್ಞೂ.
ನನ್ನೆ ಜನ 9 ಜನ ಇದ್ರು.
ಹ್ಞೂ. ಎಷ್ಟು ಎಷ್ಟು ಬ್ಯಾಗ್ ಕೊಯ್ದಿದ್ದಾರೆ?
ನನ್ನೆ ಒಂದು 17 ಚೀಲ ಕಾಫಿ ಹಣ್ಣು ಕುಯ್ದಿದ್ರು, ಒಂದು 700 kg.
ಹಾಂ. ಎಷ್ಟು?
ಕೆಲಸ 6 ಗಂಟೆ 5:45 ಕೆಲಸ ಬಿಟ್ಟರು. ನಾನು ಇಲ್ಲಿ ತೂಕ ಮಾಡಿ ಇಲ್ಲೇ ಇಟ್ಟೋಗಿದ್ದು.
ಹಾಂ.
ಒಂದು 6 ಗಂಟೆಗೆಲ್ಲ, 6 ಗಂಟೆ ಕೆಲಸ ಬಿಟ್ಟು 6 ಗಂಟೆಗೆ ಕ್ಲೋಸ್ ಮಾಡಿ ಇಲ್ಲೇ ಎಲ್ಲವನ್ನು ಚೀಲಗಳನ್ನ ಇಟ್ಟು ಹೋಗಿದ್ದು ಪಲ್ಪರಿಗೆ.
ಅವತ್ತು.
ಇವತ್ತು ಸ್ವಲ್ಪ ಇರೋದನ್ನ ಕುಯ್ದ್ಬಿಟ್ಟು ಎಲ್ಲ ಪಲ್ಪರಿಗೆ ತಗೊಂಡೋಗೋಣ ಅಂತ ಇಟ್ಟಿದ್ದು. ಇದು 1 ಎಕರೆ,
ಹ್ಞೂ.
1 ಎಕರೆ ಕಾಫಿ ಚೀಲ. 3ನೇ ರೌಂಡ್ ಕಾಫಿ ಕುಯ್ದಿದ್ದು.
ಹ್ಞೂ.
ಇನ್ನೂ ಕುಯ್ಯೋದಿತ್ತು ಅಂತ ಎಲ್ಲ, ಹಾಗಾಗಿ ಯಾವಾಗಲೂ ಯಾವ ಟೈಮು ಏನು ಕಳ್ತನ ಆ ಥರ ಇದು ಇರಲ್ಲ ಅಂತ ಬಿಟ್ಟೋಗಿದ್ದು.
ಹ್ಞೂ.
ಇವತ್ತು ಹಾಕೊಂಡು ಹೋಗೋಣ ಅಂತ.
ಹ್ಞೂ.
ನಮ್ಮ ಈ ಜನ ಬೇಲೂರಿನವರು, ಇವರು ಅವರ ಅಸ್ಸಾಂ ಕಡೆಯವರು.
ಎಷ್ಟು ದಿನ?
ಇವರು ನಮಗೆ ಫಸ್ಟ್ ರೌಂಡಿಂದಲೂ ಬರ್ತಾಯಿದ್ದಾರೆ. ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಮಾಮೂಲಿ ಬರ್ಬೇಕಾ ಏನು ಬರ್ತಾಯಿದ್ರು ಅವರೇ ಬರ್ತಾಯಿದ್ರು. ಒಂದು ಹೆಚ್ಚು ಕಮ್ಮಿ 15 ದಿನದಿಂದ ಬರ್ತಾಯಿದ್ರು.
ಹ್ಞೂ.
ನಾನು ಬೆಳಗ್ಗೆ ಜನ ಕರ್ಕೊಬಂದೆ 8:30ಗೆ. 8:30ಗೆ ಬಂದು ಜನ ಕರ್ಕೊಬಂದು ಚೀಲ ನೋಡಿದಾಗ ಚೀಲ ಇರಲ್ಲ. ನಮ್ಮ ತಂದೆಯವ್ರನ್ನ ಕೇಳಿದೆ, ನೀವೇನಾದ್ರು ತಗೊಂಡೋಗಿದ್ರ? ಆಮೇಲೆ ನಮ್ಮ ಅಣ್ತಂದಿರನ್ನೆಲ್ಲ ಕೇಳಿದ, ನೀವೇನಾದ್ರು ಕಾಫಿ ಮಿಸ್ ಆಗಿ ಏನಾರು ಹಾಕೊಂಡು ಹೋಗಿದ್ರ ಅಂತ. ಇಲ್ಲ, ಅವ್ರು ಯಾರೂ ಇಲ್ಲ ಅಂದರು. ಆಮೇಲೆ ಗೊತ್ತಾಯಿತು. ಆಮೇಲೆ ಅಲ್ಲಿ ಮೇಲ್ಗಡೆ ಆಟೋ ಬಂದಿರೋದು, ಆಟೋ ಟೈರು ಹಚ್ಚಿನ ಗುರುತುಗಳನ್ನ ನೋಡಿದ್ನಲ್ಲ, ಬಂದು ಇಲ್ಲಿ ತಿರ್ಸ್ಕೊಂಡು ಇಲ್ಲಿಂದ ರೋಡಿನವರೆಗೂ ಹೊತ್ಕೊಂಡು ತಲೆ ಮೇಲೆ ತಗೊಂಡು ಹೋಗಿರೋದು.
ಈಗ
ಅವರೇ ಕೆಲ್ಸಕ್ಕೆ ಬಂದಿರೋದು, ಅವರೇ ಮೇಸ್ತ್ರಿನೂ ಬಂದಿದ್ದಾರೆ. ಅವ್ರ ಮೇಸ್ತ್ರಿನೂ ಇಲ್ಲೇ ಇದ್ದಾರೆ ಕೆಲಸಕ್ಕೆ, ಅವರೇ ಜನ ಕಳಿಸಿರೋದು. ನನ್ನೆ 10 ಜನ ಕರ್ಕೊ ಬಂದಿದ್ರು ಅವರು, ಇವತ್ತು 15 ಜನ ಇದ್ದಾರೆ. ನನ್ನೇ ಕರ್ಕೊ ಬಂದವ್ರು ನನ್ನೇ ಬ್ಯಾಚ್ನವ್ರು ಇಲ್ಲ ಜನ ಇವತ್ತು. ಬಟ್ ಬೇರೆಯವರು ಅವ್ರ ಕಡೆ ಮೇಸ್ತ್ರಿ ಅವನೇ ಅವ್ರ ಕಡೆ ಜನ ಕಳಿಸಿದ್ದಾರೆ.
ಅನುಮಾನ.
ನಮಗೆ ಇಲ್ಲಿ ಅಕ್ಕಪಕ್ಕತಾರೆ ಅಂತ 99 ಅಕ್ಕಪಕ್ಕತಾರೆ ಅನ್ಕೊಂಡಿದ್ದೀವಿ. ನಮಗೆ ಆಶ್ಚರ್ಯ ಆಗ್ತಿದೆ ಇವತ್ತು ಈ ಥರ ಆಗಿದೆ ಅಂತ.
ಯಾವ?
ನಾವು ಯಾವಾಗಲೂ ಇಲ್ಲೇ ಇರ್ತಾ ಇದ್ದು. ನಾವು ಏನೇ ಗೊಬ್ಬರ ಆಗಲಿ, ಬೇರೆ ಈಗ ಏನಾರ ಕತ್ತಿ ಆಗಲಿ, ಏನಾರ ಈಗ ಏನಾರ ಬೇಕು ಅಂದ್ರೆ ತೋಟದಲ್ಲಿ ಜನನ ಇಲ್ಲೇ ಎಲ್ಲ ಬಿಟ್ಟು ಇಲ್ಲೇ ಹೋಗ್ತಾಯಿದ್ದು.
ಬಿಟ್ರೆ ರೈತರುಗಳ ಕಷ್ಟ ಭಾರಿ ಆಗುತ್ತೆ. ಎಲ್ಲ ಕಾಫಿ ಬೆಳೆಗಾರರು, ಕಾಫಿ ಪ್ಲಾಂಟ್ರಿಗೆ ನಾನೊಂದು ಮಾತು ಹೇಳೋದೇನು ಅಂದರೆ, ಪ್ರತಿದಿನ ಸಂಜೆ ನಿಮ್ಮ ನಿಮ್ಮ ಕಾಫಿ ಹಣ್ಣನ್ನು ನಿಮ್ಮ ಮನೆ ಹತ್ರ ತಗೊಂಡೋಗೋದು ಭಾರಿ ಒಳ್ಳೆಯದು. ನಾವು ತಗೊಂಡೋಗ್ಬೇಕಾಯ್ತು, ತಗೊಂಡೋಗಿದ್ರೆ ನಂದೊಂದು 17 ಚೀಲ ಕಾಫಿ ಹಣ್ಣು ಉಳಿಯೋದು. ನಂದೊಂದು ಮನವಿ, ಎಲ್ಲ ರೈತರುಗಳು, ಕಾಫಿ ಬೆಳೆಗಾರರು, ನೀವು ಎಷ್ಟೇ ರಿಸ್ಕ್ ಆದರೂ ಪರವಾಗಿಲ್ಲ, ಪ್ರತಿದಿನ ಸಂಜೆ ನಿಮ್ಮ ಕಾಫಿ ಹಣ್ಣನ್ನು ಮನೆ ಹತ್ರ ತಗೊಂಡೋಗೋದು ಭಾಳ ಅನುಕೂಲ. ಕಳ್ಳರಿಗೊಂದು ಅವಕಾಶ ಇರಲ್ಲ ನಾವೆಲ್ಲ ಮನೆ ಹತ್ರ ತಗೊಂಡೋದ್ರೆ.
ಇದ್ದೀರಾ?
ಕಂಪ್ಲೇಂಟ್ ಕೊಡಲೇಬೇಕಲ್ಲ, ಕಳ್ತನ ಮಾಡಿದ್ಮೇಲೆ ಕಂಪ್ಲೇಂಟ್ ಮಾಡಲ್ಲ ಅನ್ನೋದ್ರೆ ತಪ್ಪಾಗಲ್ವಾ?
ಈಗ.
ಪೊಲೀಸ್ ಠಾಣಾ ವೃತ್ತ ನಿರೀಕ್ಷಕರು ಮತ್ತು ನಮ್ಮ ಅಧಿಕಾರಿಗಳು ಒಂಚೂರು ಗಮನ ಹರಿಸಿ ಆದಷ್ಟು ಬೇಗ ಕಳ್ಳರನ್ನ ಹಿಡಿಬೇಕಾಗಿ ನಾವೊಂದು ಮನವಿ ಮಾಡಿ. ಈಗ ಏನಾಗಿದೆ ಅಂದರೆ, ಈ ಥರ ಕಳ್ತನಗಳಾಗೋದ್ರಿಂದ ಇಲ್ಲಿಗೆ 8ನೇ ಪ್ರಕರಣ ಅನಿಸುತ್ತೆ. ಈ ಏನಾಗಿದೆ, ನಮ್ಮ ತಂದೆಯವರು ಈ ಕಳ್ತನ ಆಗಿರೋದು ನೋಡಿ ನಮ್ಮ ತಂದೆ ನಮ್ಮ ತಾಯಿನೂ ಇವಾಗ ನಾವು ಕಾಫಿ ತೋಟಕ್ಕೆ ಬಂದಿಲ್ಲ, ಅಷ್ಟೊಂದು ಬೇಜಾರಾಗ್ಬಿಟ್ಟಿದೆ. ಸ್ವಲ್ಪ ತೋಡ್ತಾರು ನಾವು ಈಗ ಏನೋ ಇಷ್ಟು ಕಷ್ಟಪಟ್ಟು ಬೆಳೆದ್ಬಿಟ್ಟು ಕಾಫಿ ಕಳ್ತನ ಮಾಡ್ಕೊಬಿಟ್ರೆ ಭಾಳ ಮನ್ಸಿಗೆ ನೋವಾಗುತ್ತೆ. ಈ ಕಳ್ಳರನ್ನ ಆದಷ್ಟು ಬೇಗ ಹಿಡಿಬೇಕು. ಹಿಡಿದು ರೈತರುಗಳು ಎಷ್ಟೋ ಕಷ್ಟಪಟ್ಟು ಈಗೇನೋ ಒಂದು ಬೆಂಬಲವಾದ ಒಂದು ಬೆಲೆ ಸಿಕ್ಕಿದೆ, ಈ ಬೆಲೆಯಲ್ಲಿ ಈ ಥರ ಕಳ್ತನ ಮಾಡಿಬಿಟ್ರೆ ಭಾಳ ಮನ್ಸಿಗೆ ನೋವಾಗುತ್ತೆ.